ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2026 CSKಗೆ ಬೆಂಕಿ ಅಪ್ಡೇಟ್ ಈಗ ಬರ್ತದೆ. CSKಗೆ ಮೂವರು ಆಟಗಾರರು ಟ್ರೇಡ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತಿದೆ. CSKಗೆ ಯಾರೆಲ್ಲ ಬರ್ತಾರೆ 2026ರ IPL ಅಂತ ಕೇಳಿದ್ರೆ, ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ನಿಮ್ಮ ನೆಚ್ಚಿನ IPL ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. IPL 2025 CSK ತಂಡ ಲೀಗ್ನಿಂದನೇ ಹೊರಬಿದ್ದಿತ್ತು. ಇದಾದ ಬಳಿಕ 2026ರ IPLಗೆ ಕೂಡ CSK ಭರ್ಜರಿ ಪ್ರಾಕ್ಟೀಸ್ ಮಾಡ್ತಿದೆ. ಈ ಮಧ್ಯೆ ಈ ಇಬ್ಬರು ಆಟಗಾರರು CSK ತಂಡಕ್ಕೆ ಟ್ರೇಡ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ರಾಹುಲ್ ತೆವಾಟಿಯಾ, Washington ಸುಂದರ್ ಅವರು ಈಗ CSK ತಂಡಕ್ಕೆ ಬರ್ತಾ ಇದಾರೆ ಅಂತ ಬರ್ತದೆ. ಇವರು ಈ ಮಧ್ಯೆ ಏನಪ್ಪಾ ಅಂದ್ರೆ, ಈ ಹಿಂದೆ IPL ನಲ್ಲಿ ಗುಜರಾತ್ ಟೈಟನ್ಸ್ ತಂಡದ ಪರ ಆಡಿದ್ರು. ಹೀಗಾಗಿ ಡೆವನ್ ಕಾನ್ವೆ ಅವರು CSK ಇಂದ ಗುಜರಾತ್ಗೆ ಹೋಗಿ, ಇನ್ನು ಗುಜರಾತ್ ತಂಡದಿಂದ ವಾಷಿಂಗ್ಟನ್ ಸುಂದರ್ ಮತ್ತು ರಾಹುಲ್ ತೆವಾಟಿಯಾ ಅವರಿಗೆ CSK ತಂಡ ಇಲ್ಲಿ ಟ್ರೇಡ್ ಮಾಡಿದಂತ ಮಾಹಿತಿ ಬರ್ತಿದೆ. ಬಟ್ ಇನ್ನೂ ಇದು ಕನ್ಫರ್ಮೇಶನ್ ಇಲ್ಲಿ ಸಿಕ್ಕಿಲ್ಲ. ಬಟ್ ಮಾಹಿತಿ ಸದ್ಯಕ್ಕಂತೂ ಇದು ಬರ್ತಾ ಇದೆ, ಇದು ಗೊತ್ತಾಗಿಲ್ಲ. ಬಟ್ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ಇಬ್ಬರು ಆಟಗಾರರು CSKಗೆ ಬರಬೇಕು ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.